ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ Geetha Sunada ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಶ್ರೀಕೃಷ್ಣಾಯ ನಮಃ. ಸಮಸ್ತ Janadhwani ಕೇಳುಗರಿಗೆ ನಮಸ್ಕಾರ. ಇಂದಿನ ಗೀತಾ ಸುನಾದದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಈ ದಿನ ನಾವು ಭಗವದ್ಗೀತೆಯ ಪ್ರಥಮ ಅಧ್ಯಾಯವಾಗಿರುವಂತಹ ಅರ್ಜುನ ವಿಷಾದ ಯೋಗದಲ್ಲಿಯ ಮೂರನೆಯ ಶ್ಲೋಕದ ಬಗ್ಗೆ ತಿಳಿಯೋಣ. ಪಶ್ಯೈತಾಂ ಪಾಂಡುಪುತ್ರಾಣಾಂ ಆಚಾರ್ಯ ಮಹತೀಂ ಚಮೂಂ ವ್ಯೂಢಾನ್ ದ್ರುಪದ ಪುತ್ರೇಣ ತವ ಶಿಷ್ಯೇಣ ಧೀಮತಾ. ಎಲೈ ಆಚಾರ್ಯನೇ, ಬುದ್ಧಿವಂತನಾದ ನಿನ್ನ ಶಿಷ್ಯನಾದ ದ್ರುಪದನ ಪುತ್ರನಿಂದ ವ್ಯೂಹಾಕಾರದಲ್ಲಿ ರಚಿಸಿರುವಂತಹ ಪಾಂಡುಪುತ್ರರ ಈ ದೊಡ್ಡ ಸೇನೆಯನ್ನ ನೋಡು ಎಂದು ದುರ್ಯೋಧನನು ತನ್ನ ಗುರುಗಳಾದಂತಹ ದ್ರೋಣರ ಬಳಿ ಹೋಗಿ ನಿಂತು ಈ ರೀತಿ ಕೇಳುತ್ತಿದ್ದಾನೆ. ಈ ಹಿಂದಿನ ಶ್ಲೋಕದಲ್ಲಿ ನಾವು ನೆನಪು ಮಾಡ್ಕೊಳ್ಬೇಕು ಅಂತಂದ್ರೆ, ಪ್ರಥಮ ಅಧ್ಯಾಯದ ಪ್ರಥಮ ಶ್ಲೋಕದಲ್ಲಿ ಧೃತರಾಷ್ಟ್ರ ಸಂಜಯನಿಗೆ ಏನ್ ನಡೀತಾ ಇದೆಯಪ್ಪ ಕುರುಕ್ಷೇತ್ರದಲ್ಲಿ ಅಂತ ಕೇಳಿದಾಗ, ಎರಡನೆಯ ಶ್ಲೋಕದಲ್ಲಿ ಸಂಜಯ ಹೇಳಿರ್ತಾನೆ, ಅಲ್ಲಿ ವ್ಯೂಹಾಕಾರವಾಗಿ ಪಾಂಡವರ ಸೇನೆ ಆಗಿದೆ. ಆ ವ್ಯೂಹಾಕಾರದ ಸೇನೆಯನ್ನ ನೋಡಿ ದುರ್ಯೋಧನ ಆಶ್ಚರ್ಯಚಕಿತನಾಗಿ ದ್ರೋಣಾಚಾರ್ಯರ ಹತ್ರ ಬಂದು ನಿಂತಿದ್ದಾನೆ ಅಂತ ಹೇಳಿ ಎರಡನೇ ಶ್ಲೋಕದವರೆಗೂ ಬರುತ್ತೆ. ನಿಂತ ನಂತರ ಆ ದುರ್ಯೋಧನ ದ್ರೋಣರಿಗೆ ಏನ್ ಹೇಳ್ದ ಅಂದ್ರೆ ಈ ಮೂರನೆಯ ಶ್ಲೋಕ. ಅವನ್ ಬಂದ್ ಹೇಳ್ತಾನಂತೆ, ನೋಡಪ್ಪ ದ್ರೋಣಾಚಾರ್ಯರೇ, ನೋಡಿ, ನಿಮ್ಮದೇ ಶಿಷ್ಯನಾದಂತಹ ಆ ದ್ರುಪದನ ಪುತ್ರ ಆ ಪಾಂಡವ್ರ ಜೊತೆಗೆ ಸೇರ್ಕೊಂಡು ಇಷ್ಟು ದೊಡ್ಡದಾದಂತಹ ಒಂದು ವ್ಯೂಹಾಕಾರದ ಸೇನೆಯನ್ನ ನಿಲ್ಸಿದಾನೆ ನೋಡಿ, ನಿಮ್ ಶಿಷ್ಯನೇ ನೋಡಿ, ನಿಮ್ ಕಣ್ಣಾರೆ ನೋಡ್ ಬನ್ನಿ ಅಂತ ಹೇಳಿ ಹೇಳ್ತಾ ಇದ್ದಾನೆ. ಹೀಗೆ ದುರ್ಯೋಧನ ಗುರುಗಳ ಬಳಿಗೆ ಬಂದು ದ್ರುಪದನ ಪುತ್ರನಾಗಿರುವಂತಹ ದೃಷ್ಟದ್ಯುಮ್ನ ಅನ್ನೋನು ದ್ರುಪದನ ಪುತ್ರ, ಇವನು ರಚಿಸಲ್ಪಟ್ಟಂತಹ ಸೇನೆಯನ್ನ ನೋಡಿ ಅಂತ ಹೇಳ್ತಾ ಇದ್ದಾನೆ. ಯಾಕೆ ಇದನ್ನ ಹೇಳ್ತಾ ಇದ್ದಾನೆ ಅಂತಂದ್ರೆ ಅದಕ್ಕೊಂದು ಹಿನ್ನೆಲೆ ಇದೆ, ಅದಕ್ಕೊಂದು ಕಾರಣ ಇದೆ. ಯಾವುದನ್ನೇ ಆಗ್ಲಿ ದುರ್ಯೋಧನ ಸುಮ್ಮನೆ ಮಾತುಗಳನ್ನ ಹೇಳಲ್ಲ, ಅದ್ರ ಹಿಂದೆ ಏನೋ ಒಂದು ಮರ್ಮ ಇರುತ್ತೆ, ಏನೋ ಒಂದು ತರ್ಕ ಇರುತ್ತೆ. ಆ ತರ್ಕ ಮತ್ತು ಆ ಮರ್ಮ ಏನಂತಂದ್ರೆ, ಈ ದ್ರೋಣ ಗುರುಗಳಿದ್ದಾರಲ್ಲ, ಅವರು ಈ ದ್ರುಪದ ಏನು ದೃಷ್ಟದ್ಯುಮ್ನ ಅಂತ ನಾನು ಹೇಳಿದೆ, ಅವರ ತಂದೆ ದ್ರುಪದ, ಅವರ ತಂದೆ ಮತ್ತು ದ್ರೋಣ ಇಬ್ರು ಕೂಡ ಬದ್ಧ ವೈರಿಗಳು. ಈ ಬದ್ಧ ವೈರಿಗಳಾಗೋದ್ಕಿಂತ ಮುಂಚೆ ಅವ್ರಿಗೇನೋ ಒಂದು ಲಿಂಕ್ ಇರ್ಬೇಕಲ್ವಾ, ಅವ್ರಿಗೇನೋ ಒಂದು ಬಾಂಧವ್ಯ ಇರ್ಬೇಕಲ್ವಾ. ಆ ಬಾಂಧವ್ಯನೇ ಹಿಂದೆ ದ್ರೋಣ ಮತ್ತೆ ದ್ರುಪದರು ಒಂದೇ ಗುರುವಿನ ಹತ್ತಿರ ವಿದ್ಯೆಯನ್ನ ಕಲಿತಾ ಇದ್ದಂಥವ್ರು. ಇಬ್ಬರೂ ಕೂಡ ಒಂದೇ ಗುರುವಿನ ಶಿಷ್ಯರು. ಆದ್ರೆ ಕಾಲಗತಿ ಹೋದಂತೆ ಈ ವಿದ್ಯೆಯೆಲ್ಲ ಕಲ್ತಾದ ನಂತರ ದ್ರುಪದ ಏನಿದ್ದಾನೆ ಆತ ಪಾಂಚಾಲ ದೇಶಕ್ಕೆ ರಾಜನಾಗ್ಬಿಡ್ತಾನೆ. ಆದ್ರೆ ದ್ರೋಣರು ಮಾತ್ರ ಹೊಟ್ಟೆಗಿಲ್ಲದೆ ಅಲೆದಾಡ್ತಾ ಇರ್ತಾರೆ. ಒಮ್ಮೆ ದ್ರೋಣನಿಗೆ ಗೊತ್ತಾಗತ್ತೆ ತನ್ನ ಸ್ನೇಹಿತನಾಗಿದ್ದಂಥ ದ್ರುಪದ ರಾಜನಾಗಿದ್ದಾನೆ ಅಂತ. ಹಾಗಾಗಿ ರಾಜನಾಗಿರುವಂಥ ತನ್ನ ಸ್ನೇಹಿತನ ಬಳಿ ಹೋದ್ರೆ ಏನಾದ್ರೂ ನನಗೆ ಸಹಾಯ ಸಿಗ್ಬಹುದು ಅಂತ ಹೇಳ್ಬಿಟ್ಟು ಆತ ಆ ದ್ರುಪದನ ಹತ್ರ ಹೋಗ್ತಾರೆ. ದ್ರುಪದನ ಹತ್ರ ಹೋಗಿ ತನ್ನ ಗುರುತನ್ನ ಹೇಳ್ತಾರೆ, ನಾನು ನಿನ್ ಸ್ನೇಹಿತನಪ್ಪ, ನಾವು ಒಟ್ಟಿಗೆ ಓದಿದ್ವಲ್ವಾ ಅಂತ ಹೇಳಿ ಹೇಳಿದಾಗ ದ್ರುಪದ ಆ ದ್ರೋಣನನ್ನ ತಿರಸ್ಕರಿಸಿ, ಈ ತಿರ್ಪೆಯವನನ್ನ ನಾನ್ ಸ್ನೇಹಿತ ಅಂತ ಎಲ್ಲರ ಮುಂದೆ ಒಪ್ಕೊಳ್ಬೇಕಾ, ಛೇ ಅಂತ ಹೇಳಿ ಇವನ್ ಯಾರು ಅಂತಾನೆ ಗೊತ್ತಿಲ್ಲ ಅನ್ನೋ ರೀತಿ ದ್ರೋಣನನ್ನ ಅವಮಾನ ಮಾಡಿ ಕಳಿಸ್ಬಿಡ್ತಾನೆ. ಆಗ ದ್ರೋಣ ಒಂದು ಶಪಥ ಮಾಡ್ತಾನೆ, ತನ್ನ ಶಿಷ್ಯನಿಂದ ದ್ರುಪದನ ಮಾನವನ್ನ ಭಂಗಿಸ್ತೇನೆ ಅಂತ ಹೇಳಿ ದ್ರೋಣ ಶಪಥ ಮಾಡ್ತಾನೆ. ಆ ಶಪಥದ ಮೂಲಕವೇ ಕಾಲಕ್ರಮೇಣ ದ್ರೋಣರು ಅರ್ಜುನನನ್ನು ಒಂದು ಹೆಸರಾಂತ ಬಿಲ್ಲುಗಾರನನ್ನಾಗಿ ಮಾಡಿ, ಆತ ಯಾವಾಗ ಅರ್ಜುನ ಗುರುದಕ್ಷಿಣೆಯನ್ನ ಕೇಳಲಿಕ್ಕೆ ಬರ್ತಾನೋ ಆ ಗುರುದಕ್ಷಿಣೆಯಾಗಿ ದ್ರೋಣ ಈ ಶಪಥವನ್ನ ಅರ್ಜುನನ ಮುಂದೆ ಇಡ್ತಾನೆ. ಏನಂತ? ಅರ್ಜುನ, ನೀನು ಈ ಒಂದು ಗುರುದಕ್ಷಿಣೆಯಾಗಿ ನನಗ್ ಮಾಡ್ಬೇಕಾಗಿರೋದು ಇಷ್ಟೇ, ದ್ರುಪದನನ್ನ ಹಿಡ್ಕೊಂಡು ಬಂದು ನನ್ ಮಲಗುವಂಥ ಮಂಚಕ್ಕೆ ಕಟ್ಟಬೇಕು ಅಂತ. ಕಟ್ಟಿದ ನಂತರ ಅವನು ಮಲಗಿ ಎದ್ದಾಗ ಅವನಿಗೆ ಅರಿಯದಂತೆ ನಾನು ಅವನಿಗೆ ಒದಿಬೇಕು ಅಂತ ಹೇಳಿ ದ್ರೋಣ ಶಪಥ ಮಾಡಿ ಆ ಶಪಥದವನ್ನ ಅರ್ಜುನನಿಗೆ ತಿಳಿಸ್ತಾನೆ. ಅರ್ಜುನ ಎಷ್ಟೇ ಆದ್ರೂ ಕೂಡ ಗುರುಭಕ್ತ, ಗುರುವಿನಿಂದ ಸರ್ವ ವಿದ್ಯೆಗಳನ್ನ ಕಲ್ತಿರುವಂಥವನು. ಇನ್ನ ಗುರುದಕ್ಷಿಣೆಯಾಗಿ ಇಷ್ಟು ಕೆಲಸವನ್ನ ಮಾಡದೇ ಇರ್ತಾನ? ದ್ರೋಣರ್ ಹೇಗ್ ಹೇಳ್ತಾರೋ ಹಾಗೆ ಮಾಡ್ತಾನೆ. ಆಗ ಯಾವಾಗ ದ್ರುಪದ ಈ ದ್ರೋಣರ ಕಾಲಿನಿಂದ ಒದಿಸ್ಕೊಳ್ತಾನೋ ಆಗ ದ್ರುಪದನಿಗೊಂದು ಛಲ ಬರುತ್ತೆ, ದ್ರುಪದನಿಗೆ ಅವಮಾನ ಆಗತ್ತೆ. ಆ ಅವಮಾನದ ಮೂಲಕ ದ್ರುಪದ ಮತ್ತೊಂದು ಶಪಥ ಮಾಡ್ತಾನೆ. ಏನಂತ? ದ್ರೋಣನನ್ನ ಕೊಲ್ಲುವಂತಹ ಒಬ್ಬ ಮಗನನ್ನ ನಾನು ಪಡಿತೇನೆ ಅಂತ ಹೇಳ್ಬಿಟ್ಟು ದ್ರುಪದ ಶಪಥ ಮಾಡ್ತಾನೆ. ಆ ಮಗನೇ ದೃಷ್ಟದ್ಯುಮ್ನ ಅಂತ. ಈ ದೃಷ್ಟದ್ಯುಮ್ನ ಇದ್ದಾನಲ್ಲ, ಈತ ದ್ರೌಪದಿಯ ಸಹೋದರ.
ದ್ರೋಣನ ತಲೆಯನ್ನ ಕತ್ತರಿಸಲು ಅಸ್ತ್ರವನ್ನ ಮಸೆಯುತ್ತಿರುವಂಥವನೇ ದೃಷ್ಟದ್ಯುಮ್ನ. ಹಾಗಾಗಿ ಈ ದೃಷ್ಟದ್ಯುಮ್ನ ಕಡು ವೈರಿಯಾಗಿದ್ದರೂ ಕೂಡ ಹಿಂದೆ ದ್ರೋಣಾಚಾರ್ಯರಿಂದಲೇ ಬಿಲ್ಲಿನ ವಿದ್ಯೆಯನ್ನ ಕಲಿಯೋ ಹಾಗೆ ಮಾಡಿಕೊಂಡಂತಹ ಮತ್ತೊಂದು ಚಾಣಾಕ್ಷತನ. ಹಾಗಾಗಿ ದುರ್ಯೋಧನ ಹೇಳ್ತಾ ಇರುವಂಥದ್ದು, ದೃಷ್ಟದ್ಯುಮ್ನ ಇದಾನಲ್ಲ, ಅದೇ ಅವ್ನು ನಿನ್ ಶಿಷ್ಯ ಇದಾನಲ್ಲ ಅಂತ ಹೇಳಿ ಮಾತಿನಿಂದಲೇ ಈ ದುರ್ಯೋಧನ ದ್ರೋಣರಿಗೆ ಚುಚ್ಚಿ ಚುಚ್ಚಿ ಹೇಳ್ತಾ ಇದ್ದಾನೆ. ಅದೇ ದೃಷ್ಟದ್ಯುಮ್ನ ನಿನ್ ಶಿಷ್ಯ ಇದಾನಲ್ಲ, ಅವ್ನು ನೋಡು ಎಷ್ಟು ದೊಡ್ಡ ವ್ಯೂಹಾಕಾರದ ಒಂದು ಸೇನೆಯನ್ನ ನಿರ್ಮಿಸಿದಾನೆ, ಬಾ ನೋಡ್ ಬಾ, ಗುರುವಿಗೆ ತಿರುಮಂತ್ರ ಹೇಳ್ತಾ ಇದ್ದಾನೆ ಅಂತ ಹೇಳಿ ಅವನಿಗೆ ಚುಚ್ಚು ಮಾತಿನಿಂದ ಹೇಳ್ತಾ ಇದ್ದಾನೆ. ಆದ್ರೆ ನಿಜಕ್ಕೂ ದೃಷ್ಟದ್ಯುಮ್ನ ಬುದ್ಧಿವಂತ, ಅವನನ್ನ ಉಪೇಕ್ಷೆ ಮಾಡುವಂಥದ್ದೇ ಅಲ್ಲ. ಇಲ್ಲಿ ದುರ್ಯೋಧನ ಆಡುತ್ತಿರುವಂಥ ಎಲ್ಲ ಮಾತುಗಳು ದ್ರೋಣನ ಹೃದಯದಲ್ಲಿರುವಂಥ ಒಂದು ಮಾತ್ಸರ್ಯದ ಕಿಡಿಯನ್ನ ಊದಿ ಮತ್ತಷ್ಟು ಸೌದೆಯನ್ನ ಹಾಕಿ ಅದನ್ನ ದಳ್ಳುರಿಯಾಗಿ ಮಾಡುವಂಥ ಪ್ರಯತ್ನವನ್ನ ಇಲ್ಲಿ ದುರ್ಯೋಧನ ಮಾಡ್ತಾ ಇದ್ದಾನೆ. ನಾವು ಎಷ್ಟೋ ಸಲ ಸಾಮಾಜಿಕವಾಗಿ ಲೌಕಿಕ ಪ್ರಪಂಚದಲ್ಲಿ ಹೀಗೆ ಮಾಡ್ತೀವಿ. ನಮಗೆ ಯಾರನ್ನೋ ಒಬ್ರನ್ನ ಕಂಡ್ರೆ ಆಗಲ್ಲ ಅಂತಂದ್ರೆ ಅದನ್ನ ಮತ್ತೊಬ್ಬರಿಗೆ ಅವ್ರ ಬಗ್ಗೆ ನೆಗೆಟಿವ್ ಒಪಿನಿಯನ್ ಅಂದ್ರೆ ನಕಾರಾತ್ಮಕವಾಗಿ ಅವ್ರನ್ನ ಚುಚ್ಚಿ ಚುಚ್ಚಿ ಹೇಳುವಂಥ ಒಂದು ಸಂಭಾಷಣೆಯನ್ನ ಹಲವಾರು ಬಾರಿ ನಾವು ಹೇಳ್ತಾ ಇರ್ತೇವೆ. ಏ ನೋಡು, ಅವ್ನ್ ಹಂಗೆ ಕಣೋ, ಅವ್ನ್ ಹಂಗೆ ತಪ್ಪು, ಯಾವಾಗ್ಲೂ ಸೋಂಬೇರಿತನನೇ, ಯಾವಾಗ್ಲೂ ಕೆಲಸ ಮಾಡಲ್ಲ, ನೀನ್ ಹೋಗಿ ಹೋಗಿ ಅವನನ್ನ ನಂಬ್ಕೊಂಡಿದ್ಯಲ್ಲ, ನಿನ್ ಬುದ್ಧಿ ಇಲ್ವಾ ಅಂತ ಹೇಳಿ ಹೇಳ್ತೀವಲ್ಲ. ಅದೇ ರೀತಿಯಾದಂಥ ಒಂದು ಪ್ರಸಂಗ ಇಲ್ಲಿ ದುರ್ಯೋಧನ ದ್ರೋಣರಿಗೆ ನೆನಪು ಮಾಡ್ತಾ ಇದ್ದಾನೆ. ನೋಡು, ನೀನ್ ಅಷ್ಟೆಲ್ಲ ಅವನಿಗೆ ವಿದ್ಯೆಯನ್ನ ಕಲಿಸ್ಕೊಟ್ಟೆ, ಅಷ್ಟೆಲ್ಲ ವಿದ್ಯೆಯನ್ನ ಕಲಿಸ್ಕೊಟ್ಟಂತಹ ದೃಷ್ಟದ್ಯುಮ್ನ ಇವಾಗ ನಿನ್ನ ಎದುರುಗಡೆ ನಿಂತು ನಿನ್ ಜೊತೆನೆ ಯುದ್ಧಕ್ಕೋಸ್ಕರ ಕಾಯ್ಕೊಂಡು ನಿಂತಿದ್ದಾನೆ ಅಂತ ಹೇಳಿ ದುರ್ಯೋಧನ ಚುಚ್ಚಿ ಚುಚ್ಚಿ ಹೇಳ್ತಾ ಇದ್ದಾನೆ. ಹೀಗೆ ಮಾತ್ಸರ್ಯದ ಕಿಡಿಯನ್ನೇ ದ್ರೋಣರ ಎದೆಯಲ್ಲಿ ಒತ್ತಿ ಬಿಟ್ಟಿದ್ದಾನೆ ಈ ದುರ್ಯೋಧನ. ಹೀಗಿರುವಂಥ ಸಂದರ್ಭದಲ್ಲಿ ಇನ್ನೇನ್ ತಾನೇ ದ್ರೋಣರ್ ಮಾಡ್ಲಿಕ್ಕಾಗತ್ತೆ? ಕೈ ಕೈ ಹಿಸುಕೊಳ್ತಾ ಇದ್ದಾರೆ. ಛೇ, ನನ್ ಶಿಷ್ಯನೇ ಹಿಂಗ್ ನನ್ನ ಎದುರುಗಡೆಗೆ ನಿಂತ್ಬಿಟ್ನಾ, ಅದನ್ನ ದುರ್ಯೋಧನ ಬೇರೆ ಅದನ್ನ ಕಂಡುಬಿಟ್ನಾ, ಇವ್ರನ್ನ ನೋಡಿ ನಾನು ಕಣ್ಣು ತಣಿಲಾರ್ದಲೆ ದುರ್ಯೋಧನನ ಹತ್ರ ಮಾತು ಕೇಳಿ ಬೇರೆ ನನ್ನ ಕಿವಿ ಹಿಂಗೋಗ್ತಾ ಇದೆಯಲ್ಲಪ್ಪ ಅಂಥೇಳಿ ಕೈ ಕೈ ಹಿಸ್ಕೊಂಡು ದ್ರೋಣ ಸುಮ್ಮನೆ ನಿಂತ್ಬಿಟ್ಟಿದ್ದಾನೆ. ಪಾಂಡವರ ಸೈನ್ಯದ ರಚನೆಯನ್ನ ದ್ರೋಣರಿಗೆ ತೋರ್ಸೋದೇ ಆಗೋಯ್ತು ಈ ದುರ್ಯೋಧನನಿಗೆ. ದುರ್ಯೋಧನನಿಗೂ ಕೂಡ ಒಂದು ಅಹಂಕಾರ, ಅಹಂ ಅನ್ನುವಂಥದ್ದು ಎತ್ತರಕ್ಕೆ ಹೋಗ್ಬಿಟ್ಟಿದೆ. ಒಣಜಂಬ ಅವನಿಗೆ, ನಾನು ಗೆದ್ದು ಬಿಡ್ತೀನಿ ಅಂತ ಹೇಳಿ. ಹಾಗಾಗಿ ಶ್ಲೋಕಕ್ಕೆ ಮುದ್ದುರಾಮ ಏನ್ ಹೇಳ್ತಾನೆ ನೋಡೋಣ ಬನ್ನಿ. ಮೊದಲು ಬೆಂಕಿಗೆ ಹಾಕು ನಿನ್ನ ಒಣ ಜಂಬವನು, ಮೊದಲು ಬೆಂಕಿಗೆ ಹಾಕು ನಿನ್ನ ಒಣ ಜಂಬವನು, ಏನಾದ ಕುರುರಾಯ ತನ್ನ ಛಲದಿಂದ, ಬೀಗಿ ಮೆರೆದವರೆಲ್ಲ ಮಣ್ಣ ಮುಕ್ಕಿದರಿಲ್ಲಿ, ಬೀಗಿ ಮೆರೆದವರೆಲ್ಲ ಮಣ್ಣ ಮುಕ್ಕಿದರಿಲ್ಲಿ, ಗರ್ವದಿಂದತಿ ಕೇಡು ಮುದ್ದು ರಾಮ, ಗರ್ವದಿಂದತಿ ಕೇಡು ಮುದ್ದು ರಾಮ. ಮುದ್ದುರಾಮನು ಹೇಳ್ತಾ ಇದ್ದಾನ್ರಪ್ಪ, ನಿನ್ ಒಣ ಜಂಬ ಅನ್ನೋದೇನಿದೆ ಅದನ್ನ ತೆಗೆದು ಮೊದ್ಲು ಬೆಂಕಿಗೆ ಹಾಕು. ಅದೇ ಒಣ ಜಂಬದಿಂದ ಇದ್ದಂಥ ಕುರುರಾಯ, ಕುರುರಾಯ ಅಂದ್ರೆ ಅದೇ ದುರ್ಯೋಧನ, ಏನಾಯ್ತು ಅವನಿಗೆ? ಛಲ ಛಲ ಅಂತ ಒಣಜಂಬ ಮಾಡ್ಕೊಂಡು ಹೋದ, ಏನಾಯ್ತು? ಬೀಗಿ ಮೆರೆದವರೆಲ್ಲ ಮಣ್ಣ ಮುಕ್ಕಿದರಿಲ್ಲಿ. ಬೀಗಿ ನಾನೇ ಮೇಲು ನಾನೇ ಶ್ರೇಷ್ಠ ಅಂತ ಹೇಳಿ ಮೆರೆದವರೆಲ್ಲ ಏನಾದ್ರಪ್ಪ? ಪ್ರೀತಿಯಿಂದ ಬಾಂಧವ್ಯದಿಂದ ನಡ್ಕೊಂಡವ್ರು ಮಾತ್ರ ಇಡೀ ಜಗತ್ತನ್ನ ಗೆದ್ರು. ಗರ್ವದಿಂದ ಅತಿ ಕೇಡ್ರು ಕಣ್ರಪ್ಪ ಅಂತೇಳಿ ಹೇಳುವಂಥ ಬುದ್ಧಿ ಮಾತು ಈ ದಿನ ಅಧ್ಯಾಯದ ಭಗವದ್ಗೀತೆಯ ಮೊದಲ ಅಧ್ಯಾಯದ ಮೂರನೆಯ ಶ್ಲೋಕದ ಒಂದು ತಾತ್ಪರ್ಯ. ಇನ್ನು ನಾಳಿನ ಸಂಚಿಕೆಯಲ್ಲಿ ನಾವು ಮುಂದಿನ ಶ್ಲೋಕದ ಬಗ್ಗೆ ಗಮನ ಹರಿಸೋಣ. ನಮಸ್ಕಾರ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.